ಸದ್ಗುರು ಸಮರ್ಥ ಗಿರಿಮಲ್ಲೇಶ್ವರ ಮಹಾರಾಜರ ಪುಣ್ಯಾಶ್ರಮದಲ್ಲಿ ಒಂದು ತಿಂಗಳ ಪರ್ಯಂತ ಪ್ರವಚನ ಕಾರ್ಯಕ್ರಮ ಜರುಗಲಿದ್ದು, ಈ ಪುಣ್ಯಾತ್ಮ ಈ ಪ್ರವಚನ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಹಾಗೂ ಇನ್ನೊಬ್ಬರ ಶರಣರು ಹಾಗೂ ಕೀರ್ತನಕಾರರಾಗಿರ್ತಕ್ಕಂಥ ದುಂಡಾಪ್ ಮಹಾರಾಜರು ಆಗಮಿಸಿದ್ದಾರೆ. ಅದನಂತರ ಕರ್ನಾಟಕ ಮತ್ತು ಮಹಾರಾಷ್ಟ್ರದಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಚಾಚು ತಪ್ಪದೆ ನೀಡಿರ್ತಕ್ಕಂಥ ಹಾಲ್ಮತ ಪುರಾಣವನ್ನು ಹದಿನೆಂಟು ಪುರಾಣವನ್ನಲ್ಲಿ ಪಳಗಿರ್ತಕ್ಕಂಥ ಸತ್ಯಪ್ಪನ ಕದ್ದಿಯವರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಈ ಒಂದು ಇಬ್ಬರು ಮಹನೀಯರ ಪ್ರವಚನ ಮತ್ತು ಕೀರ್ತನವನ್ನು ಕೇಳಬೇಕಾಗಿ ಹಳ್ಳೂರು ಸಮಸ್ತ ಗ್ರಾಮಿಕರಲ್ಲಿ ತಮ್ಮಲ್ಲಿ ವಿನಂತಿ. ಇನ್ನೊಬ್ಬರ ಸ್ವಾಮಿಗಳು ಹಿರೇಮಠ ಸ್ವಾಮಿಗಳು ಅವರು ತಮ್ಮದೇ ಆಗಿರ್ತಕ್ಕಂಥ ಆಶೀರ್ವಚನವನ್ನು ನೀಡಲಿದ್ದಾರೆ, ಅವರು ಆಗಮಿಸಿದ್ದಾರೆ. ಈ ಮೂವರು ಮಹನೀಯರ ತಮ್ಮ ಆಶೀರ್ವಚನವನ್ನು ಕೇಳಬೇಕಾಗಿ ತಮ್ಮಲ್ಲಿ ವಿನಂತಿ. ಸತತವಾಗಿ ಒಂದು ತಿಂಗಳ ಪರ್ಯಂತರವಾಗಿ ನಡೀತಾ ಇದೆ. ಇವತ್ತು ಹದಿನೇಳನೇ ದಿನ ಹದಿನೇಳನೇ ದಿನ ಈ ಶ್ರಾವಣ ಸಪ್ತಾಹ ಗಿರಿಮಲ್ಲೇಶ್ವರ ಆಶ್ರಮದಲ್ಲಿ ನಡೀತಾ ಇದೆ. ಈ ಒಂದು ಕಾರ್ಯಕ್ರಮಕ್ಕೆ ಮಹನೀಯರು ಬಂದು ತಮ್ಮ ಪ್ರವಚನವನ್ನು ಕೇಳಬೇಕಾಗಿ ತಮ್ಮಲ್ಲಿ ವಿನಂತಿ. ಈ ಸದ್ಯ ಕೆಲವೇ ಕ್ಷಣಗಳಲ್ಲಿ ಪ್ರವಚನ ಕಾರ್ಯಕ್ರಮ ಜರುಗಲಿದ್ದು, ಈ ಒಂದು ಪ್ರವಚನ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಾಗಿ ತಮ್ಮಲ್ಲಿ ವಿನಂತಿ.